ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ ಆರು ರಸಗಳಿದೆ. ಸ್ವೀಟ್ ಆಗಿರೋದು ನಾವು ಸೇವನೆ ಮಾಡಿದ್ರೆ ರಕ್ತ ಉತ್ಪತ್ತಿ ಚೆನ್ನಾಗಾಗತ್ತೆ. ಉಪ್ಪಿನ ಅಂಶ ಚೆನ್ನಾಗಿ ಸೇವನೆ ಮಾಡಿದ್ರೆ ಮೂಳೆಗಳ ಶೇಖರಣೆ ಕೂಡ್ಕೊಳ್ಳೋದು ಚೆನ್ನಾಗಾಗತ್ತೆ. ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರೋ ವಿಚಾರ, ಯಾವ ಆರ್ಡರಲ್ಲಿ ನಾವು ಆಹಾರ ತಿನ್ನಬೇಕು, ಯಾವುದು ಫಸ್ಟ್ ತಿನ್ನಬೇಕು, ಯಾವುದು ನೆಕ್ಸ್ಟ್ ಎರಡನೇ ತಿನ್ನಬೇಕು, ಮೂರನೇ ಕೊನೆಯಲ್ಲಿ ಏನು ತಿನ್ನಬೇಕು ಅನ್ನೋದು ನಾನು ಈ ವಿಚಾರ ತಿಳಿಸ್ಕೊಡ್ತೀನಿ. ನಮ್ಮ ಆಹಾರಗಳಲ್ಲಿ ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ ಆರು ರಸಗಳಿದೆ. ಹಳೆ ಕಾಲದಲ್ಲಿ ಈ ಇತ್ತೀಚೆಗೆ ವಿಟಮಿನ್ಸು ಅದು ಇದು ಎಲ್ಲ ಬಂದಿದೆ. ಹಳೆ ಕಾಲದಲ್ಲಿ ಒಂದು ತಿನ್ನ ಐಟಮ್ದು ರುಚಿಯಿಂದ ದೇಹಕ್ಕೆ ಒಳ್ಳೇದಾ ಕೆಟ್ಟದಾ ಅಂತ ವಿಚಾರ ಮಾಡೋ ಪದ್ಧತಿ ಒಂದಿತ್ತು. ಈ ಪದ್ಧತಿ ಏನು ಅಂದರೆ, ಸ್ವಾದ ಅಂದರೆ ಸ್ವೀಟ್ ಟೇಸ್ಟು. ಸ್ವೀಟ್ ಆಗಿರೋದು ನಾವು ಸೇವನೆ ಮಾಡಿದ್ರೆ ರಕ್ತ ಉತ್ಪತ್ತಿ ಚೆನ್ನಾಗಾಗತ್ತೆ ಅಂತ. ಹುಳಿಯಾಗಿರೋದು ಸೇವನೆ ಮಾಡಿದ್ರೆ ನಮ್ಮ ಅಸ್ಥಿಧಾತು ಒಳಗಡೆ ಇರೋ ಮಜ್ಜಾಧಾತು ಚೆನ್ನಾಗಿ ಪೋಷಣೆ ಆಗತ್ತೆ. ಸುಮಾರು ಜನಕ್ಕೆ ರಕ್ತ ಉತ್ಪತ್ತಿಗಳು ಅವೆಲ್ಲ ಚೆನ್ನಾಗಾಗ್ತಾ ಇರಲ್ಲ, ಅವ್ರಿಗೆ ಸ್ವಾದ ಆಮ್ಲ ಸೇವನೆ ಮಾಡೋದ್ರಿಂದ ಈ ಬೋನ್ ಮ್ಯಾರೋ ಹೆಲ್ತ್ ಚೆನ್ನಾಗಾಗತ್ತೆ. ಉಪ್ಪಿನ ಅಂಶ ಚೆನ್ನಾಗಿ ಸೇವನೆ ಮಾಡಿದ್ರೆ ಮೂಳೆಗಳ ಶೇಖರಣೆ ಕೂಡ್ಕೊಳ್ಳೋದು ಚೆನ್ನಾಗಾಗತ್ತೆ. ಕೆಲವು ವಿಚಾರಗಳು ಏನು ಅಂದರೆ, ಆಯುರ್ವೇದದಲ್ಲಿ ಹೇಳಿರೋದು ಇನ್ನೂ ಮಾಡ್ರನ್ ಸೈನ್ಸಲ್ಲಿ ರಿಸರ್ಚ್ಗಳು ಅಷ್ಟು ಮಾಡಿರಲ್ಲ. ನಮ್ಮ ayurveda ಶಾಸ್ತ್ರದಲ್ಲಿ ವರ್ಷಾನ್ಗಟ್ಲೆ ಮಾಡಿರೋ ಪದ್ಧತಿಗಳು, ಅವರು ನೋಡಿರೋ ಅಬ್ಸರ್ವೇಷನ್ಸ್ ಡಾಕ್ಯುಮೆಂಟ್ ಮಾಡ್ಕೊಂಡು ಬಂದಿರ್ತಾರೆ. ಲವಣ ರಸ ಜಾಸ್ತಿ ಸೇವನೆ ಮಾಡೋದ್ರಿಂದ ಮೂಳೆಗಳ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ayurveda ಹೇಳತ್ತೆ. ಆಧುನಿಕದಲ್ಲಿ ಇನ್ನೂ ರ್ಯಾಂಡಮೈಸ್ ಕಂಟ್ರೋಲ್ ಟ್ರಯಲ್ಸ್ ಅಷ್ಟು ಮಾಡಿರಲ್ಲ. ಇನ್ನು ಒಂದು ಇಪ್ಪತ್ತು ವರ್ಷ ಆಗಿದ್ಮೇಲೆ ಮಾಡಿ ಹೇಳಬಹುದು. ಆದರೆ ಆಯುರ್ವೇದದಲ್ಲಿ ಈ ವಿಚಾರ, ಉಪ್ಪಿನಂಶ ಚೆನ್ನಾಗಿ ಸೇವನೆ ಮಾಡಿದ್ರೆ ಮೂಳೆಗಳ ಆರೋಗ್ಯ ಚೆನ್ನಾಗಿರತ್ತೆ. ಖಾರ ನೀವೇನಾರ ಜಾಸ್ತಿ ತಿಂದ್ರೆ ಅಂದ್ರೆ ನಿಮ್ಮ ದೇಹದಲ್ಲಿ ಬೊಜ್ಜು ಜಾಸ್ತಿ ಆಗತ್ತೆ.
ನೀವು ಖಾರ ಜಾಸ್ತಿ ತಿಂತಾ ಇದ್ದೀರಾ ಅಂದ್ರೆ ನೋಡಿ ದಪ್ಪ ಇರ್ತೀರಾ, ಬೊಜ್ಜು ಜಾಸ್ತಿ ಸೇರ್ಕೊಳ್ಳುತ್ತೆ. ಇದು ayurveda ಹೇಳುತ್ತೆ, ನಾನು ಹೇಳ್ತಾ ಇಲ್ಲ. ಕಹಿ ಆಗಿರೋದು ಅಂದ್ರೆ ಈ ಬಿಟ್ಟರ್ ಟೇಸ್ಟು, ಹಾಗಲಕಾಯಿ ಟೇಸ್ಟಿಂದು ಜಾಸ್ತಿ ಸೇವನೆ ಮಾಡಿದ್ರೆ, ಹಾಗೂ ಹುಳಿಯಾಗಿರೋದು ಅಂದ್ರೆ ಇದು ಹುಳಿ ಅಂತೀನಿ, ಕೈ ಕಹಿಯಾಗಿರೋದು, ಕಷಾಯ ರಸ ಇರೋದು ಜಾಸ್ತಿ ಸೇವನೆ ಮಾಡಿದ್ರೆ ರಸಧಾತುಗೂ ಒಳ್ಳೆಯದು. ಹಾಗೂ ಧಾನ್ಯಗಳ ಸೇವನೆ ಮಾಡಿದ್ರೆ ಶುಕ್ರಧಾತು ಒಳ್ಳೆಯದು. ಧಾನ್ಯಗಳಂದ್ರೆ ಅಕ್ಕಿ, ಗೋಧಿ ಇವೆಲ್ಲ ಈ ಧಾನ್ಯಗಳು, ಗ್ರೇನ್ಸ್ ಸೇವನೆ ಮಾಡಿದ್ರೆ ಹಾರ್ಮೋನಲ್ ಹೆಲ್ತ್ ಚೆನ್ನಾಗಿರತ್ತೆ. ನೋಡಿ, ಅನ್ನ ತಿನ್ನ ದೇಶಗಳೆಲ್ಲ ಪಾಪ್ಯುಲೇಷನ್ ಜೋರಾಗಿದೆ. ಇಂಡಿಯಾ ಇರಲಿ, ಶ್ರೀಲಂಕಾ ಇರಲಿ, ಚೈನಾ ಇರಲಿ, ಬಾಂಗ್ಲಾದೇಶ್ ಇರಲಿ, ಪಾಕಿಸ್ತಾನ ಇರಲಿ, ಎಲ್ಲೆಲ್ಲಿ ಅನ್ನ ಸೇವನೆ ಮಾಡ್ತಾರೆ ಅವರ ಪಾಪ್ಯುಲೇಷನ್ ಜೋರಾಗಿದೆ. ಯಾಕಂದ್ರೆ ಶುಕ್ರ ಧಾತು ನಿಮ್ಮ ಗಂಡಸರ ವೀರ್ಯ ಹೆಚ್ಚಾಗತ್ತೆ ಅನ್ನ ತಿನ್ನೋದ್ರಿಂದ. ನಾನು ಒಂದು ಪೇಷಂಟ್ ಕತೆ ಹೇಳ್ತೀನಿ. ಅವರು ನನಗೆ ಟ್ರೀಟ್ಮೆಂಟ್ಗೆ ಮಕ್ಕಳಾಗಬೇಕು ಅಂತ ಟ್ರೀಟ್ಮೆಂಟಿಗೆ ಬಂದಾಗ ಆ ವ್ಯಕ್ತಿಯ ವೀರ್ಯದ ಸ್ಪರ್ಮ್ ಕ್ವಾಲಿಟಿ ಅನ್ನೋದು ತುಂಬ ಕಮ್ಮಿ ಇತ್ತು. ಆವಾಗ ಔಷಧಿಗಳೆಲ್ಲ ಕೊಟ್ಟು ಸ್ವಲ್ಪ ಜಾಸ್ತಿ ಆಯಿತು. ಅದ ನಂತರ ಯಾವುದೋ ಕಾರಣದಲ್ಲಿ ಅವರು ಟ್ರೀಟ್ಮೆಂಟ್ ಬಿಟ್ಟರು, ಅವರು ಬರೋಕ್ಕಾಗಲಿಲ್ಲ, ಮಕ್ಕಳು ಆಗಿರಲಿಲ್ಲ ಇನ್ನು. ಆ ವ್ಯಕ್ತಿ ಬಂದಾಗ ತುಂಬ ದಪ್ಪ ಇದ್ರು. ಒಂದು ವರ್ಷ ಆಗಿದ್ಮೇಲೆ ಬರ್ತಾರೆ, ನಾನು ಅವ್ರನ್ನ ಗುರ್ತು ಹಿಡಿಯೋದಕ್ಕೆ ಕಷ್ಟ ಆಗೋಯ್ತು, ಅಷ್ಟು ಸ್ಮಾರ್ಟಾಗಿ ಕಾಣ್ತಾ ಇದ್ರು. ಅವಾಗ ನಾನು ಅವ್ರನ್ನ ಕೂಡಿಸ್ಕೊಂಡು, ಅವರು ಅವಾಗ ನನಗೆ ಅವರ ರಿಪೋರ್ಟ್ ತೋರಿಸಿದ್ರು, ಸೀಮನ್ ರಿಪೋರ್ಟು ಎಲ್ಲ ಸೊನ್ನೆ ಆಗೋಗ್ಬಿಟ್ಟಿತ್ತು. ನಾನು ಏನು ಸರ್ ಈ ನೀವಿಷ್ಟು ಸಣ್ಣ ಆಗಿದ್ದೀರಾ ಅಂತ ನಾನು ಕೇಳಿದಾಗ ಅವ್ರು ಹೇಳಿದ್ರು, ನಾನು ಕೀಟೋ ಡಯಟ್ ಮಾಡಿದೆ ಅಂತ ಹೇಳಿದ್ರು. ನಾನು ಅನ್ನ ಗೋಧಿ ಗೀದಿ ಎಲ್ಲ ಬಿಟ್ಬಿಟ್ಟಿದ್ದೆ, ಅದರಿಂದ ಸಣ್ಣ ಆಗೋಗ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿದ್ರು. ಅದರದ್ದು ಪರಿಣಾಮ ನೋಡಿ ವೀರ್ಯ ಕೂಡ ಕಮ್ಮಿ ಆಗೋಯ್ತು ಇವ್ರದ್ದು. ನಂತರ ಅವ್ರಿಗೆ ನೋಡಿ, ಡಯಟ್ಸ್ ಎಲ್ಲ ಒಳ್ಳೇದಲ್ಲ, ತೂಕ ಹೇಗಿದ್ರು ಇಳಿಸಿದ್ದೀರಾ, ಆದರೆ ಇವಾಗ ಇದನ್ನೆಲ್ಲ ಸೇವನೆ ಮಾಡಿ ವೀರ್ಯ ಚೆನ್ನಾಗಾಗತ್ತೆ ಅಂತ ಅದನ್ನ ಸೇವನೆ ಮಾಡಿ ನಾನು ನಮ್ಮ ಒಳ್ಳೊಳ್ಳೆ ಆಯುರ್ವೇದಿಕ್ ಔಷಧಿಗಳೆಲ್ಲ ಕೊಟ್ಟು ಅವ್ರ ವೀರ್ಯದ್ದು ಕ್ವಾಂಟಿಟಿ, ಕೌಂಟು ಗಿಂಟು ಎಲ್ಲ ಜಾಸ್ತಿ ಆಯಿತು. ಗಂಡು ಮಗು ಬಂದಿದೆ ಇವಾಗ. ನನಗೆ ಯಾಕೆ ವಿಚಾರ ಹೇಳಿದೆ ಅಂದರೆ, ಧಾನ್ಯಗಳು ತುಂಬ ಇಂಪಾರ್ಟೆಂಟು. ಮದುವೆ ಆಗ ಹುಡುಗರು ಹುಡುಗಿರು ಎಲ್ಲ ಅನ್ನ ಸೇವನೆ ಮಾಡ್ಬೇಕು. ಅನ್ನ ಬಿಟ್ಟು ಇಡ್ತೀನಿ ಅಂದರೆ ಮಕ್ಕಳಾಗೋದಕ್ಕೆ ತೊಂದರೆ ಆಗತ್ತೆ. ಅನ್ನ ಅನ್ನ ಗೋಧಿ ಇವೆಲ್ಲ ಚೆನ್ನಾಗಿ ಮದುವೆ ಆಗಿರೋರು, ನವದಂಪತಿಗಳು, ಮದುವೆ ಇನ್ನೂ ಆಗಿಲ್ಲ ಆದರೆ ಬೆಳೆ ಮಕ್ಕಳು ಎಲ್ಲ ಚೆನ್ನಾಗಿ ಅನ್ನ ಗೋಧಿ ಎಲ್ಲ ಸೇವನೆ ಮಾಡಬೇಕು.